ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಹೇಗಿದ್ದೀರೆಲ್ಲರೂ? ಸ್ನೇಹಿತರೆ, ನಿಮ್ಮ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ಸರಿಯಾದ ರೀತಿಯಲ್ಲಿ ಊಟ ಮಾಡಬೇಕು, ಸರಿಯಾದ ರೀತಿಯಲ್ಲಿ ನಿದ್ದೆ ಮಾಡಬೇಕು. ನಿದ್ದೆ ಇದ್ರೇ ಆರೋಗ್ಯ ಚೆನ್ನಾಗಿರುತ್ತೆ. ಅದ್ರ ಜೊತೆಯಲ್ಲಿ ಮನಸ್ಸು ತುಂಬ ಹಗುರವಾಗಿ ಸಂತೋಷವಾಗಿರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ. ಸ್ನೇಹಿತರೆ, ಇವತ್ತಿನ ದಿನಗಳಲ್ಲಿ ಎಷ್ಟೋ ಜನರಿಗೆ, ನಮ್ಮ ದೇಶದಲ್ಲಿ ಸುಮಾರು ಜನರಿಗೆ ಮನಸ್ಸು ಸರಿ ಇರಲ್ಲ. ಶ್ರೀಮಂತರಾಗಿದ್ದರು ಇಲ್ಲ ಬಡವರಾಗಿದ್ದರು, ಒಳ್ಳೆ ಸರ್ಕಾರಿ ನೌಕರಲ್ಲಿ ಇರಲಿ ಇಲ್ಲ ಖಾಸಗಿ ನೌಕರಲ್ಲಿ, ಕೈ ತುಂಬ ಹಣ ಇದ್ರೂ ಸಂತೋಷ ಇರಲ್ಲ. ಅದಕ್ಕೆ ಮುಖ್ಯ ಕಾರಣವಾದದ್ದು ಮನಸ್ಸಿಗೆ ಇಷ್ಟ ಆಗಿರೋದಂತಹದ್ದು ಸಿಗದೇ ಇರೋದು, ಮನಸ್ಸಿಗೆ ಯಾವುದಾದ್ರೂ ಒಂದು ವಸ್ತುವಿಂದ ಗಾಯ ಆಗಿರೋದು, ಇಲ್ಲ ಮನಸ್ಸಿಗೆ ಯಾರಿಂದಾದರೂ ನೋವಾಗಿದ್ದರೆ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಒಂದು ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ನಮ್ಮ ಯುವಕರಿಗೆ, ನಮ್ಮ ಎಲ್ಲ ಜನಾಂಗದವ್ರಿಗೆ, ಯುವಕರಿಗೆ, ಯುವತಿಯರಿಗೆ ಎಲ್ಲ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ದಿನಗಳಲ್ಲಿ ನಮ್ಮ ಸಮಾಜ ಸುಂದರವಾಗಿದೆ. ಒಂದು ಮದುವೆ ಸಮಾರಂಭ ಆಗ್ಬೋದು, ಯಾವುದೇ ಒಂದು ರೀತಿಯ ಸಮಾರಂಭ ಆಗ್ಬೋದು, ಒಂದು ಸಂತೋಷವಾಗಿ ನಡಿಬೇಕಾದ್ರೆ, ಅಲಂಕಾರವಾಗಿ ತಯಾರಾಗಬೇಕಾದ್ರೆ ಅದಕ್ಕೊಂದು ಪ್ರೀತಿ ಪ್ರೇಮ ಅಂತ ಇದ್ರೇ ನಡೆಯೋದು. ಒಬ್ಬ ಗಂಡ ಹೆಂಡತಿ ಮೇಲೆ ಪ್ರೀತಿ ಇಟ್ಕೊಂಡು ಏನೆಲ್ಲ ಮಾಡ್ತಾನೋ, ಅದೇ ರೀತಿ ಒಬ್ಬ ಅಪ್ಪ ಮಗಳ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡು ತುಂಬ ಪ್ರೀತಿ ಇದ್ರೇ ತುಂಬ ಸಂತೋಷವಾಗಿ ಖರ್ಚು ಮಾಡ್ತಾನೆ. ಅದೇ ರೀತಿ ಮಗನ ಮೇಲೆ ಪ್ರೀತಿ ಇದ್ರೂ ಅಷ್ಟೇ. ಆ ರೀತಿ ಮದುವೆಗೆ ಪ್ರೀತಿ ಪ್ರೇಮ ಅನ್ನೋದು ಅಪ್ಪ ಅಮ್ಮನ ಪ್ರೀತಿ ಆಗ್ಬೋದು, ಗಂಡನ ಪ್ರೀತಿ ಆಗ್ಬೋದು, ಹೆಂಡತಿಯ ಪ್ರೀತಿ ಆಗ್ಬೋದು. ಪ್ರೀತಿ ಅನ್ನೋದು ಒಂದು ಅತಿ ಮುಖ್ಯವಾದ ಹೃದಯಕ್ಕೆ ಸಂಬಂಧಪಟ್ಟ ಅದು. ಪ್ರೀತಿ ಸಂತೋಷ, ಪ್ರೀತಿಯಿಂದಲೇ ಮನಸ್ಸು ಸಂತೋಷವಾಗಿರೋದು, ವಿಶಾಲವಾಗಿರೋದು. ಆದರೆ ದೇವರು ಕೆಲವರಿಗೆ ಅದನ್ನು ಸಿಗದೆ ಒಬ್ಬಂಟಿಯಾಗಿ ಇರೋಕ್ಕೆ ಮೊದಲೇ ಬರೆದಿಟ್ಟಿರ್ತಾನೆ ಅನಿಸುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ಕೆಲವರು ಸೂಕ್ಷ್ಮವಾಗಿರ್ತಾರೆ, ಇನ್ನು ಕೆಲವರು ಹಗುರವಾಗಿರ್ತಾರೆ. ಏನೇ ಆಗಲಿ, ಹೋದ್ರೆ ಹೋಗಲಿ ಬಿಡು, ಅವಳೋದ್ರು ಇನ್ನೊಬ್ಬಳು ಅಷ್ಟೇ ತಾನೇ, ಹೋಗಲಿ ಬಿಡು, ನೋಡೋಣ ಬಿಡು ಅಂತ ಕೆಲವರು ಇರ್ತಾರೆ. ಅವರು ಸಂತೋಷವಾಗಿರ್ತಾರೆ. ಆದರೆ ಕೆಲವರು ಸೂಕ್ಷ್ಮವಾಗಿ ಒಂದ್ಸಲ ಏನಾದರೂ ಫಿಕ್ಸ್ ಆದರೆ ಅದು ಸಿಗಲೇಬೇಕು, ಅದೇ ಲಾಸ್ಟ್, ಅದೇ ಕೊನೆ ಅನ್ನೋ ರೀತಿಯಲ್ಲಿ ಇರೋರು ಇವತ್ತು ಸಂತೋಷವಾಗಿರಲ್ಲ. ಈಗಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ, ಹುಡುಗಿಯರು ಆಗ್ಬೋದು, ಹುಡುಗಿಯರಾಗ್ಬೋದು, ಇಲ್ಲ ಮದುವೆ ಆಗಿರೋರು ಆಗ್ಬೋದು, ಇಲ್ಲ ಮದುವೆ ಆಗದಿರೋರು ಆಗ್ಬೋದು, ಒಬ್ಬರಿಗೆ ಯಾವುದೋ ಒಂದು ವಯಸ್ಸಲ್ಲಿ ಯಾವುದೋ ಒಂದು ಲೈಫ್ ಜರ್ನಿಯಲ್ಲಿ ಮನಸ್ಸಂತ ಒಬ್ರಿಗೆ ಹಾಕಿರ್ತಾರೆ. ಹಾಕಿದ ಮೇಲೆ ಅವ್ರು ಸಿಕ್ಕಿದ್ರೆ ತುಂಬಾ ಸಂತೋಷ ಆಗಿರುತ್ತೆ. ಆದರೆ ಅವ್ರು ಸಿಕ್ಕಿಲ್ಲ ಅಂದ್ರೂ ಮನಸ್ಸು ಗಾಯ ಆಗುತ್ತೆ. ಮತ್ತು ಕೆಲವರು ಸಿಕ್ಕಿ ಅವಳು ಏನಾದರೂ ಕಲ್ತ್ಕೊಂಡ್ರೆ, ಆ ಪ್ರೀತಿ ಪ್ರೇಮವನ್ನು ಮೋಸ ಮಾಡಿದ್ರಿ, ದೂರ ಹೋದರೆ ಅದು ಯಾವತ್ತಿಗೂ ಸಾಯಲ್ಲ ಅವ್ರ ಮನಸ್ಸಿಂದ, ಆ ಮನಸ್ಸಿಂದ ಯಾವತ್ತೂ ದೂರ ಹೋಗಲ್ಲ. ಉದಾಹರಣೆಗೆ ಒಬ್ಬ ಯಾವನೋ ಒಬ್ಬರಿಗೆ ಪ್ರೀತಿಯಿಂದ ಇಷ್ಟಪಟ್ಟಿರ್ತಾನೆ, ಆತನೇ ಒಂದು ಹುಡುಗಿ ಪ್ರೀತಿಯಿಂದ ಇಷ್ಟಪಟ್ಟಿರ್ತಾನೆ, ಅವಳೇ ಜೀವನ, ಅವಳೇ ಲೈಫ್ ಅಂತ ಅವಳಿಗೋಸ್ಕರ ಏನೇನೋ ಅಭಿವೃದ್ಧಿ ಆಗ್ತಾನೆ, ಏನೇನೋ ಮಾಡ್ತಾನೆ. ಅಕಸ್ಮಾತಾಗಿ ಅವಳು ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಅವಳು ದೂರ ಹೋಗ್ಬಿಟ್ಟು ಬೇರೆಯವ್ರ ಜೊತೆ ಮದುವೆ ಆದರೆ, ಈತನು ಸೂಕ್ಷ್ಮವಾಗಿರೋವನು ಲೈಫ್ ಲಾಂಗ್ ಮದುವೆ ಅಂತ ಮಾಡ್ಕೊಳ್ಳಲ್ಲ, ಬೇರೆಯವ್ರ ಮೇಲೆ ಮನ್ಸು ಹಾಕಲ್ಲ. ಅವನ ಹೇಳ್ತಾನೆ, ಈ ಜನ್ಮ ನನಗೆ ಈ ಜನ್ಮದಲ್ಲಿ ಒಂದೇ ಪ್ರಾಣ, ಒಂದೇ ಮನಸ್ಸು, ಒಂದೇ ಹೃದಯ. ಆ ಹೃದಯ ಅನ್ನೋದು ಒಬ್ಬರಿಗೆ ನೀಡಬೇಕು ಹೊರತು ಒಬ್ಬರು ನೀಡಿದ್ದೀನಿ, ಅವಳು ಮೋಸ ಮಾಡಿ ಹೋದ್ಲು, ನನ್ನಿಂದ ದೂರ ಹೋದ್ಲು, ಅದಕ್ಕೋಸ್ಕರ ಇನ್ನೊಬ್ಬರ ಕೈ ಹಿಡಿಯೋಕ್ಕೆ ನನಗೆ ಮನಸ್ಸು ಒಪ್ಪಂತಿಲ್ಲ. ಮನಸ್ಸು ತುಂಬ ಅವಳೇ ಇದ್ದಾಳೆ, ಸಾಯೋ ತನಕ ಅವಳೇ ಇರ್ತಾಳೆ, ಸತ್ತ ಮೇಲೆ ಇನ್ನೊಂದು ಜನ್ಮ ಬಂದರೂ ಅವಳೇ ಇರ್ತಾಳೆ ಅಂತ ಯೋಚನೆ. ಅವರ ಸ್ಥಾನದಲ್ಲಿ ಅವಳು ಮೋಸ ಮಾಡಿ ಬೇರೆಯವ್ರ ಜೊತೆ ಸಂತೋಷ ಪಡಿತಾ ಇರ್ಬೋದು, ಆದರೆ ನನ್ನ ಮನಸ್ಸಲ್ಲಿ ಅವಳು ನನ್ನ ಜೊತೆ ಸಂತೋಷ ಇದ್ದ ಕ್ಷಣಗಳಲ್ಲೇ ನಾನು ಸಂತೋಷವನ್ನು ಪಡೀತಿದ್ದೀನಿ ಹೊರತು, ಅವಳು ನನ್ನ ಜೊತೆ ಇದ್ದಾಗ ಕೊಡ್ತಿದ್ದ ಪ್ರೀತಿಯನ್ನು, ಅವಳು ನೀಡುತ್ತಿದ್ದ ನನಗೆ ಸಂತೋಷವನ್ನು, ಪ್ರೀತಿಯನ್ನು ಸದಾ ನನ್ನ ಮನಸ್ಸು ತುಂಬ ತುಂಬಿ ಹರಿತಾ ಇದೆ. ಆದರೆ ಈ ಕ್ಷಣಕ್ಕೆ ಮಾತ್ರ ಅವಳಿಲ್ಲ, ದೂರ ಹೋಗ್ಬಿಟ್ಟಿದ್ದಾಳೆ. ಆದರೆ ಅವಳಿಗೆ ಯಾವ ರೀತಿ ಮನಸ್ಸು ಬಂತು ಗೊತ್ತಿಲ್ಲ, ನನ್ನ ಬಿಟ್ಟು ಬೇರೆಯವ್ರ ಜೊತೆ ಆ ರೀತಿ ಸಂತೋಷ ಪಡ್ತಿರೋದು. ಆದರೆ ನನ್ನ ಮನಸ್ಸು ಮಾತ್ರ ಯಾವತ್ತಿಗೂ ಒಪ್ಕೊಳ್ಳಲ್ಲ. ಆ ಸ್ಥಾನದಲ್ಲಿ ಬೇರೆಯವ್ರಿಗೆ ಊಹೆನೂ ಮಾಡಲ್ಲ, ಬೇರೆಯವ್ರ ಮೇಲೆ ಮನಸ್ಸು ಹೋಗಲ್ಲ. ಅವಳೇ ಕೊನೆ, ಅವಳೇ ಕೊನೆ ತನಕ ಇರಬೇಕು ಅಂತ ಯೋಚನೆ ಮಾಡಿದ್ದೆ. ಆದರೆ ದೇವ್ರು ನನ್ನಿಂದ ನನಗೆ ಅವಳಿಂದ ದೂರ ಮಾಡ್ದ, ಆದರೂ ಪರವಾಗಿಲ್ಲ, ಒಂದು ಕ್ಷಣ ಆದರೂ ನನ್ನ ಜೊತೆ ಇದ್ಲು, ಒಂದು 6 ತಿಂಗಳಾದರೂ ನನ್ನ ಜೊತೆ ಸಂತೋಷ ಆಗಿದ್ಲು, 3 ತಿಂಗಳಾದರೂ ಸಂತೋಷ ಆಗಿದ್ಲು, ಸಾಕು. ಅದೇ ಸಂತೋಷವನ್ನು ನಾನು ಮನಸ್ಸು ತುಂಬ ಇಟ್ಕೊಂಡಿರ್ತೀನಿ ಹೊರತು ಆ ಸಂತೋಷವನ್ನು ಬೇರೆಯವ್ರಿಗೆ ನೀಡಲ್ಲ ಅಂಥೇಳಿ ಕೆಲವರು ಸೂಕ್ಷ್ಮವಾಗಿ ಪ್ರೀತಿ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ನಿಜವಾದ ಪ್ರೀತಿ ಅಂದರೆ ಅದೇ ಅಂತ ಯೋಚನೆ ಮಾಡಬೇಕು. ಆದರೆ ಈಗಿನ ಯುವಕರಲ್ಲಿ ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಕೆಲವರು ಸೂಕ್ಷ್ಮ ಈ ರೀತಿ ಇರುವಂಥ ವ್ಯಕ್ತಿಗಳಿಗೆ ಮನಸ್ಸು ಗಾಯ ಮಾಡಿ ದೂರ ಮಾಡಿದ್ರೆ ಆ ಶಾಪ ನಿಮ್ಮ ಲೈಫ್ ಲಾಂಗ್ ಇರುತ್ತೆ. ನಾಳೆ ದಿವಸ ನಿಮ್ಮ ಮಗನಾಗಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ರು ಕೂಡ ಆ ಶಾಪ ಹೋಗಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರೋ 100ಕ್ಕೆ 20% ಹುಡುಗಿ ಮೋಸ ಮಾಡಿ ಹೋದ್ಲಂತ ಆ ಚಾಲೆಂಜಿಗೆ ಇನ್ನೊಂದು ಹುಡುಗಿ ಅದಕ್ಕೆ ಅವಳಿಗಿಂತ ಚೆನ್ನಾಗಿರೋ ಸುಂದರವಾದ ಹುಡುಗಿಗೆ ಮದುವೆ ಪ್ರೀತಿ ಮಾಡ್ತಾರೆ ಮತ್ತು ಮದುವೆ ಆಗ್ತಾರೆ. ಅದೇ ರೀತಿಯಲ್ಲಿ ಯಾರೋ ಒಬ್ಬ ಹುಡುಗ ದೂರ ಹೋದ್ರು ಅಂತ ದೂರ ಹೋಗ್ಬಿಟ್ಟು ಇನ್ನೊಬ್ಬ ಹುಡುಗಿಗೆ ಮದುವೆ ಮಾಡಿ ಇಷ್ಟಪಟ್ಟು ಮದುವೆ ಮಾಡ್ಕೊತಾರೆ. ಆದರೆ ಸೂಕ್ಷ್ಮವಾಗಿ ನಿಜವಾದ ಸತ್ಯವಾದ ಸ್ಪಷ್ಟವಾದ ಇಷ್ಟಪಟ್ಟು ಮನಸ್ಸು ಹಾಕ್ಕೊಂಡ್ರೆ ಆ ಮನಸ್ಸು ಯಾವತ್ತಿಗೂ ಅವಳೇ ಅಂದ್ಕೊತಾರೆ. ಅಷ್ಟೇ ಅಲ್ಲ, ಅವಳು ದೂರ ಹೋದ್ರೂ ಸಂತೋಷ ಆಗಿರಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ಕೆಲವರು ಮಾತ್ರ ದೂರ ನನಗೆ ಪ್ರೀತಿ ಮಾಡಬೇಕು, ನನ್ನ ಬಿಟ್ಟು ಬೇರೆಯವ್ರು ಮಾಡಲೇಬಾರ್ದು ಅಂಥೇಳಿ ಸಾಯಿಸೋದು, ಅವ್ರಿಗೆ ಸೇಡು ತೀರಿಸ್ಕೊಳ್ಳೋದು ಎಷ್ಟು ಸುಮಾರು ನಡೀತಿದ್ದಾವೆ. ಅದು ನಿಜವಾಗ್ಲೂ ನೀವು ಪ್ರೀತಿ ಮಾಡಿರೋ ಹುಡುಗಿ ಸಂತೋಷವಾಗಿರ್ಬೇಕಂತ ಯೋಚನೆ ಮಾಡಬೇಕು ಹೊರತು, ಆದರೆ ನೀವು ಪ್ರೀತಿ ಮಾಡಿರೋಂಥ ಹುಡುಗಿ ಆಗ್ಬೋದು, ಹುಡುಗ ಆಗ್ಬೋದು, ನಿಮ್ಮಿಂದ ದೂರ ಹೋದರು ಅಂಥೇಳಿ ಅವ್ರಿಗೆ ಸೇಡು ತೀರಿಸ್ಕೋಬೇಕು, ಅವ್ರಿಗೆ ಶಾಪ ಹಾಕೋದಾಗಲಿ, ಅವ್ರಿಗೆ ತೊಂದರೆ ಕೊಡೋದಾಗಲಿ, ಇನ್ನೂ ಇಲ್ಲ ಅವ್ರಿಗೆ ಪ್ರಾಣನೇ ತೆಗೆಯೋದಾಗಲಿ ಅದು ನಿಜವಾದ ಪ್ರೀತಿನೇ ಅಲ್ಲ ಅಂತ ನಾನು ಯುವಕರಿಗೆ ಯುವತಿಯರಿಗೆ ನಾನು ಸಂದೇಶ ಕೊಡ್ತೇನೆ. ನಿಜ ಸ್ನೇಹಿತರೆ, ಹೇಳ್ತೀನಿ ನೋಡಿ, ಸತ್ಯವಾದ ಪ್ರೀತಿ ಮಾಡಿದರೆ ಸಾಯೋ ತನಕ ಅಲ್ಲ, 100 ಜನ್ಮ ಆದರೂ ಅವಳಿಗೋಸ್ಕರ ಕಾಯಬೇಕು ಅಂತ ಹೊರತು, ಆದರೆ ಅವಳು ದೂರ ಹೋದ್ಲ ಅಂತ ಹೇಳಿ, ಅವಳು ಇನ್ನೊಬ್ರ ಕೈ ಹಿಡಿತಿದ್ದಾಳ ಅಂತ ಹೇಳಿ ಅವಳು ಸಾಯಿಸೋದಾಗಲಿ ಅವಳು ತೊಂದರೆ ಮಾಡೋದು ನಿಜವಾದ ಪ್ರೀತಿನೇ ಅಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕೆಂದರೆ ಇವತ್ತು ಎಷ್ಟೋ ಕಷ್ಟಪಟ್ಟು ಒಬ್ಬ ಅಪ್ಪ ಅಮ್ಮ ಮುದ್ದಾಗಿ ಒಂದು ಮಗುಗೆ ಸಾಕಿರ್ತಾರೆ, ಒಂದು ಹುಡುಗಿಯಾಗಿ ಸಾಕಿರ್ತಾರೆ. ಅವ್ರಿಗೆ 16 ವರ್ಷ ಆಯಿತು, 18 ವರ್ಷ ಆಯಿತು, 20 ವರ್ಷ ಆದಮೇಲೆ ಒಂದು ಯಾರಿಗೊಬ್ರಿಗೆ ಪ್ರೀತಿ ಅಂತ ಕೈ ಹಿಡಿತಾಳೆ, ತುಂಬ ಸೂಕ್ಷ್ಮವಾಗಿ ಪ್ರೀತಿ ಮಾಡ್ಕೊತಾರೆ. ಅಕಸ್ಮಾತು ಅವ್ರ ಅಪ್ಪ ಅಮ್ಮನಿಗೆ ಇಷ್ಟ ಇಲ್ಲ ಅಂತ ಹೇಳಿ ಅವಳು ದೂರ ಆದ್ಲ ಅಂತ ಹೇಳಿ ಪ್ರೀತಿ ಮಾಡಿರೋ ಹುಡುಗ ಅವ್ಳಿಗೆ ಸೇಡು ತೀರಿಸ್ಕೋಬೇಕು, ಆಸಿಡ್ ಹಾಕಬೇಕು, ಇಲ್ಲ ಪ್ರಾಣ ತೆಗಿಬೇಕು ಅನ್ನೋ ಪ್ರೀತಿನೇ ಅಲ್ಲ ಅದು. ನಿಜವಾದ ಪ್ರೀತಿ ಮಾಡಿದರೆ ಅವಳು ಯಾವತ್ತೂ ಸದಾ ಸಂತೋಷ ಆಗಿರಬೇಕು. ಸಾಕು ಬಿಡು ನನ್ನ ಜೊತೆ ಒಂದು ತಿಂಗ್ಳಿಗೆ ಸಂತೋಷ ಆಗಿದ್ರೆ, ಸಾಕು ಬಿಡು ನನ್ನ ಜೊತೆ 6 ತಿಂಗ್ಳಿಗೆ ಸಂತೋಷ ಆಗಿದ್ರೆ, ನಗ್ನಾಗ್ತಿದ್ರೆ ನಾನು ನಗ್ನಾಗ್ತಾ ನಾನೇ ಅವಳು ಪ್ರಾಣ ಅಂದ್ಕೊಂಡಿದ್ಲ ಸ್ವಲ್ಪ ದಿನ, ಸಾಕು ಬಿಡು, ದೇವರು ಇದು ದೇವರು ದೂರ ಮಾಡಿರೋದು ಹೊರತು ಅವಳು ದೂರ ಆಗಿಲ್ಲ ಅಂತ ಹೇಳಿ ಸಂತೋಷ ಪಡಬೇಕು ಹೊರತು ಯಾವತ್ತಿಗೂ ಅವಳಿಗೆ ದೂರದಿಂದ ನೋಡಲೇಬಾರ್ದು.
ಮತ್ತು ದ್ವೇಷದಿಂದ ನೋಡೋದು ಪ್ರೀತಿನೇ ಅಲ್ಲ ನಿಮ್ಮದು. ಆ ರೀತಿ ನಿಜವಾಗಿ ಪ್ರೀತಿ ಮಾಡಿದ್ರೆ ಪ್ರೀತಿ ಸಾಯೋ ತನಕ ಅವ್ರ ಜೊತೆನೇ ಇರಬೇಕು, ಅವರೇ ಕೊನೆ, ಅವರೇ ಎಲ್ಲ ಜೀವ ಅಂತ ಇರಬೇಕು ಹೊರತು ಅವಳೇನೋ ಚೆನ್ನಾಗಿದ್ದಾಳೆ ಅಂತ ಪ್ರೀತಿ ಮಾಡ್ತೀರಾ, ಅವಳಿಗಿಂತ ಚೆನ್ನಾಗಿರೋರು ಸಿಕ್ಕರೆ ಇನ್ನೊಬ್ಬರ ಜೊತೆ ಪ್ರೀತಿ ಮಾಡೋದು ಇಲ್ಲ, ಅವಳು ಬಡವರು ಅಂತ ಹೇಳಿ ಪ್ರೀತಿ ಮಾಡಿಬಿಟ್ಟು ಅವಳ ಜೊತೆ ಎಲ್ಲ ಸುಖ ಪಡೆದು ಅವಳಿಗಿಂತ ಶ್ರೀಮಂತರು ಸಿಕ್ಕರು ಅಂತ ಹೇಳಿ ಇನ್ನೊಬ್ಬರ ಜೊತೆ ಕೈ ಹಿಡಿದು ಏನು ಮಾಡ್ತೀರಾ? ಆ ರೀತಿ ಪ್ರೀತಿ ಮಾಡಿ ನೀವು ಇನ್ನೂ ಶ್ರೀಮಂತರು ಸಿಕ್ಕರು ಅಂತ ಹೇಳಿ ಅವ್ರ ಜೊತೆ ನೀವು ಏನು ಸಂತೋಷ ಪಡ್ತೀರಿ ಹೇಳಿ? ಮೊದಲನೇ ಸರಿ ಯಾರು ಹೃದಯ ತುಂಬ ಮನಸ್ಸು ತುಂಬ ಸೇರ್ಕೊಂಡ್ಬಿಡ್ತಾಳೋ ಅವಳೇ ಕೊನೆ ತನಕ ಅಂತ ಇದ್ದರೆ ಅದು ನಿಜವಾದ ಪ್ರೀತಿ. ನೀವು ಆ ರೀತಿ ಪ್ರೀತಿ ಹೊಂದಿ ಯಾರಿಗೆ ಕೈ ಹಿಡಿದಿರ್ತೀರೋ ಅವ್ರು ಬಿಡಬೇಡಿ, ಅವ್ರಿಗೆ ಪ್ರೀತಿ ಮಾಡಿ, ಅವ್ರಿಗೆ ಮದುವೆ ಆಗಿ ಇಲ್ಲ ಕೊನೆ ತನಕ ಎಷ್ಟೇ ಕಷ್ಟ ಆದರೂ ಅವ್ರು ಬಿಡಬೇಡಿ. ಅದು ನೋಡಿ, ಅದೇ ಅದರಲ್ಲಿರುವಂತಹ ಸುಖ ಆಗ್ಬೋದು, ಅದರಲ್ಲಿ ಇರುವಂಥ ಜೀವನ ಆಗ್ಬೋದು. ನೀವು ಎಷ್ಟು ಶ್ರೀಮಂತರಾಗ್ತೀರಿ ಅಂದರೆ ನೋಡಿ ಬೇಕಾರೆ. ಆದರೆ ಮೋಸ ಮಾಡಬೇಡಿ. ಒಬ್ಬ ಹುಡುಗಿ ಒಬ್ಬ ಹುಡುಗನಿಗೆ ಮೋಸ ಮಾಡಬಾರ್ದು, ಒಬ್ಬ ಹುಡುಗ ಒಬ್ಬ ಹುಡುಗಿಗೆ ಮೋಸ ಮಾಡಬಾರ್ದು. ಸುಳ್ಳು ಹೇಳಿ ಪ್ರಮಾಣಗಳು ಮಾಡಿ, ಸುಳ್ಳು ಸುಳ್ಳು ಪ್ರಮಾಣಗಳು ಮಾಡಿ ಒಬ್ಬರ ಮನಸ್ಸು ಕೆಡಿಸ್ಬಿಟ್ಟು ಮಧ್ಯದಲ್ಲಿ ಬಿಡಬೇಡಿ. ಅವ್ರ ಶಾಪ ನಿಮ್ಮ ಜೀವನ ಪೂರ್ತಿ ಇರುತ್ತೆ. ಸುಳ್ಳು ಹೇಳಿ ಹೇಳಿ ಲೈಫ್ ಲಾಂಗ್ ಬಿಡಲ್ಲ, ಲೈಫ್ ಲಾಂಗ್ ಬಿಡಲ್ಲ ಅಂತ ಹೇಳಿ ಅವನ ಮನಸ್ಸು ಕೆಡಿಸ್ಬೇಡಿ. ಯಾರೋ ಒಂದು ಹುಡುಗಿ ಲೈಫ್ ಲಾಂಗ್ ಬಿಡಲ್ಲ, ನೀನೇ ಜೀವನ, ನೀನೇ ಪ್ರೀತಿ ಅಂತ ಪ್ರಮಾಣಗಳು ಮಾಡಿ ಮಾಡಿ ಅವನ ಮಧ್ಯದಲ್ಲಿ ಬಿಟ್ಬಿಟ್ರೆ ಅವನ ಲೈಫ್ ಲಾಂಗು ಇವಳು ಬಿಟ್ಟರೆ ನಾನು ಯಾರಿಗೂ ಮಾಡಲ್ಲ ಅಂತ ಅವನೊಬ್ಬನೇ ಇದ್ದು ಅವನೊಬ್ಬನೇ ಯಾರಾದರೂ ಇಬ್ಬರು ಪ್ರೀತಿ ಮಾಡ್ಕೊಂಡು ಹುಡುಗ ಹುಡುಗಿ ಹೋಗ್ತಾಯಿದ್ರೆ ಅವಾಗ ನಿಮ್ಮನ್ನೇ ನೆನಪು ಮಾಡಿಕೊಂಡು ಮನಸ್ಸಲ್ಲೇ ಕೊರೀತಾ ಇರ್ತಾನಲ್ವಾ, ಆ ಶಾಪ ನಿಮ್ಗೆ ಒಳ್ಳೇದಾಗಲ್ಲ. ಸ್ನೇಹಿತರೆ, ನಿಜವಾದ ಪ್ರೀತಿ ಮಾಡಿರೋರು ಲೈಫ್ ಲಾಂಗ್ ಅವಳು ನೀವು ಗಂಡ ಹೆಂಡತಿಯರಾಗಿರಬೇಕು. ಗಂಡ ಹೆಂಡತಿ ಆದಮೇಲೆ ನಿಮ್ಮ ಸಂತೋಷವನ್ನು, ನಿಮ್ಮ ಪ್ರೀತಿಯನ್ನು ಇಡೀ ಪ್ರಪಂಚಕ್ಕೆ ನೀವು ತ್ಯಾಗ ಮಾಡೋ ರೀತಿಯಲ್ಲಿ, ಸಂದೇಶ ಕೊಡೋ ರೀತಿಯಲ್ಲಿ ಇರಬೇಕು ಹೊರತು ಒಬ್ರಿಗೊಬ್ರು ಮೋಸ ಮಾಡ್ಕೊಳ್ಳೋದು, ಅವಳಿಲ್ಲ ಅಂದರೆ ಇನ್ನೊಬ್ಬಳು, ಅವನಿಲ್ಲ ಅಂದರೆ ಇನ್ನೊಬ್ಬನಂತ ಯೋಚನೆ ಮಾಡೋದು ಅದು ಪ್ರೀತಿನೇ ಅಲ್ಲ. ಎಷ್ಟೋ ಪ್ರೀತಿಯಿಂದ ನೋಡ್ಕೊತಿರ್ತಾನೆ ಗಂಡ, ಯಾರೋ ಇನ್ನೊಬ್ಬರು ಮನ್ಮಥನಂತ ಆಗಿ ಬಂದಿದ್ದಾನೆ ಅಂತ ಹೇಳಿ ಮೋಸ ಮಾಡೋದು ಹೆಂಡತಿ, ಅದು ತಪ್ಪೇ. ಯಾರೋ ನೀನು ಆಚೆ ಹೋಗಿರುತ್ತೆ, ನಿನ್ನ ಹೆಂಡತಿಗಿಂತ ಐಶ್ವರ್ಯ ಥರ ಒಬ್ಬಳು ಕಾಣಿಸ್ತಾರಂತ ಅವ್ರ ಮೇಲೆ ಮನಸ್ಸು ಹಾಕೋದು ಅದು ನಿಜವಾದ ಜೀವನನೇ ಅಲ್ಲ, ಅದು ಮನುಷ್ಯತ್ವನೇ ಅಲ್ಲ. ಸ್ನೇಹಿತರೆ, ನಾನು ಹೇಳೋದು ನಿಮಗೆ ಅರ್ಥ ಆಗಿದ್ರೆ ಮುಂದೆ ನೀವು ಬದಲಾಗಿ ಸತ್ಯವಾದ ಪ್ರೀತಿ, ಸ್ಪಷ್ಟವಾದ ಪ್ರೀತಿ, ಮನಸ್ಸು ತುಂಬ ಪ್ರೀತಿ ಮಾಡಿ ಸಂತೋಷ ಆಗಿರಿ. ಮನಸ್ಸು ಸಂತೋಷ ಆಗಿದ್ರೆ ಇಡೀ ಪ್ರಪಂಚವನ್ನು ಗೆದ್ದಬೋದು. ಆದರೆ ಒಂಥರ ಮನಸ್ಸೆಲ್ಲ ಕೊಲುಕು ಮಾಡಿಕೊಂಡು, ಅಶುದ್ಧ ಮಾಡಿಕೊಂಡು, ಕಂಡ್ಕಂಡವ್ರಿಗೆಲ್ಲ ಮನಸ್ಸು ಹಾಕೋದು, ಕಂಡ್ಕಂಡವ್ರ ಜೊತೆ ಮಾತಾಡೋದು ಮಾಡಿದ್ರೆ ಅದು ನಿಜವಾದ ಜೀವನನೇ ಅಲ್ಲ ಅಂತ ಹೇಳ್ತಾ ನನ್ನ ಅನಿಸಿಕೆ ನಿಮಗೆ ಹೇಳಿದ್ದೀನಿ. ಇದೊಂದು ಯುವಕರಿಗೆ, ಯುವತಿಯರಿಗೆ ಒಂದು ಸಂದೇಶ ಕೊಡೋಕ್ಕೆ ನಾನು ಈ ಸುದ್ದಿ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನೂರಾರು ಜನಕ್ಕೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.